ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ಕಾರ ಸ್ನೇಹಿತರೆ, ನಮ್ಮ ಸುದ್ಯಾನ ವಾಹಿನಿಗೆ ಆತ್ಮೀಯ ಸ್ವಾಗತ. ಮಹಾಭಾರತದ ಪಾತ್ರ ಸಂಗತಿಗಳಲ್ಲಿನ ನಲವತ್ತನೇ ಪಾತ್ರ ಉಲೂಕ ಎಂಬುದರ ಬಗ್ಗೆ ಒಂದಿನಿತು ತಿಳಿಯುವ ಪ್ರಯತ್ನ. ಉಲೂಕನು ಶಕುನಿಯ ಮಗ, ದ್ರೌಪದಿಯ ಸ್ವಯಂವರಕ್ಕೂ ಬಂದಿದ್ದನೆಂದು ಆದಿಪರ್ವದಲ್ಲಿ ಹೇಳಲಾಗಿದೆ. ಸಂಧಿಯ ಪ್ರಸ್ತಾವಗಳೆಲ್ಲ ಮುರಿದು ಬಿದ್ದ ಮೇಲೆ ಪಾಂಡವರು ಹಿರಣ್ಯವತಿ ನದಿಯ ಪ್ರದೇಶದಲ್ಲಿ ಸೇನೆಯನ್ನು ಸಜ್ಜುಗೊಳಿಸುತ್ತಿ ಕೊಳ್ಳುತ್ತಿದ್ದಾಗ ದುರ್ಯೋಧನನು ಈ ಉಲೂಕನನ್ನು ಪಾಂಡವರ ಬಳಿಗೆ ಒಂದು ಸಂದೇಶ ಸಮೇತ ಕಳುಹಿಸುತ್ತಾನೆ. ಪಾಂಡವರ ಸಮಸ್ತ ಮಿತ್ರ ನಾಯಕರ ಎದುರಿಗೆ ಅವನ್ ಅವರನ್ನು ತೇಜೋವಧೆ ಮಾಡುವುದು ಕೌರವನ ಉದ್ದೇಶ. ತುಂಬ ಉದ್ದಟತನದ ನಿಷ್ಠುರೋಕ್ತಿಗಳನ್ನು ಹೇಳಿ ಕಳುಹಿಸುತ್ತಾನೆ. ಮೊದಲೇ ಉಲೂಕನು ಪಾಂಡವ ದ್ವೇಷಿ. ಅವನು ಧೈರ್ಯವಾಗಿ ಕೌರವನ ಸಂದೇಶವನ್ನು ಚೆನ್ನಾಗಿ ಬಣ್ಣ ಹಚ್ಚಿ ಹೇಳುತ್ತಾನೆ. ಉದ್ಯೋಗ ಪರ್ವದ ನೂರ ಅರವತ್ತನೇ ಸಂಧಿಯಿಂದ ನಾಲ್ಕು ಸಂಧಿಗಳಲ್ಲಿ ಈ ಬಗೆಗೆ ದೀರ್ಘ ವಿವರಗಳಿವೆ. ಪಾಂಡವ ಸಮಸ್ತರನ್ನು ಕೆರಳಿಸುವುದು, ಹೆದರಿಸುವುದು ಕೌರವನ ಉದ್ದೇಶವಾಗಿತ್ತು. ಉಲೂಕನು ಒಬ್ಬೊಬ್ಬರಾಗಿ ಪಾಂಡವರೈವರ ತೇಜೋವಧೆ ಮಾಡುವುದಲ್ಲದೆ ಶ್ರೀಕೃಷ್ಣ, ವಿರಾಟ, ದ್ರುಪದ, ಧೃಷ್ಟದ್ಯುಮ್ನರುಗಳನ್ನು ಕೆರಳಿಸಲು ನೋಡುತ್ತಾನೆ. ಮಾರ್ಜಾಲ ಸನ್ಯಾಸ ಬೇಡ, ಧೈರ್ಯವಾಗಿ ಹೋರಾಡು ಎಂಬುದು ಧರ್ಮರಾಯನಿಗೆ ಸಿಕ್ಕಿದ ಸಂದೇಶ. ಈ ಸಂದೇಶದ ಪ್ರಕಾರ ಭೀಮಾರ್ಜುನರು ಅಡುಗೆ ಭಟ್ಟರು ಹಾಗೂ ಹೆಂಗಸರು. ತನ್ನ ಬಿಲ್ಲು ತಾಳೆ ಮರ ಮರದಷ್ಟಿದೆ ಎಂಬ ಅಹಂಕಾರದ ಅರ್ಜುನನಿಗೆ ಶ್ರೀಕೃಷ್ಣನ ಸಹಾಯವಿದೆ ಎಂಬ ಕೊಬ್ಬು ಬೇರೆ. ಆದರೆ ನೂರು ಅರ್ಜುನರು ಬಂದರೂ ಕೌರವರು ಹೆದರುವುದಿಲ್ಲವಂತೆ. ಭೀಮಾರ್ಜುನಾದಿಗಳಿಗೆ ದ್ರೋಣ ಭೀಷ್ಮರ ದಿವ್ಯಾಸ್ತ್ರಗಳ ವೈಭವ ಗೊತ್ತಿಲ್ಲ. ಅವರಿಬ್ಬರೂ ದ್ರೋಣ ಭೀಷ್ಮರ ಹೊಡೆತಗಳನ್ನು ತಾಳಲಾಗದೆ ಉರುಳಿ ಬೀಳುತ್ತಾರೆ. ದುಶ್ಯಾಸನನ ರಕ್ತವನ್ನು ಕುಡಿಯಲಾಶಿಸಿರುವ ಭೀಮನ ಗತಿ ಏನಾಗುತ್ತೆಂಬುದನ್ನು ಹೇಳುತ್ತಾನೆ. ರಾಜ್ಯ ಕಳೆದುಕೊಂಡು ಅನುಭವಿಸಿದ ಕ್ಲೇಶ ಮತ್ತು ದ್ರೌಪದಿಗೆ ಆದ ಅವಮಾನಗಳನ್ನು ನೆನೆದು ನೀವು ಕೂಡಲೇ ಯುದ್ಧಕ್ಕೆ ಬನ್ನಿ, ನಾವು ಸಿದ್ಧರಾಗಿದ್ದೇವೆ ಎಂದು ಕೌರವ ಅವರನ್ನೆಲ್ಲ ಆಹ್ವಾನಿಸುತ್ತಾನೆ. ಶ್ರೀಕೃಷ್ಣನಿಗಂತೂ ತುಂಬ ಚುಚ್ಚು ಚುಚ್ಚುವ ಕಟು ಮಾತುಗಳು. ಅಯ್ಯ ಕೃಷ್ಣ, ಮಾಟ ಮಂತ್ರಗಳಲ್ಲಿ ಪ್ರವೀಣ ನೀನು. ಅಂದು ರಾಜಸಭೆಯಲ್ಲಿ ಎಂಥದೋ ಮಾಯಾಜಾಲ ಹೂಡಿ ತಪ್ಪಿಸಿಕೊಂಡಂತೆ ನಾಳಿನ ಯುದ್ಧದಲ್ಲಿ ನೀನು ತಪ್ಪಿಸಿಕೊಳ್ಳಲಾರೆ. ಬರಿಯ ಪಾಂಡವರಿಗೇ ಅಲ್ಲದೆ ಧೃಷ್ಟದ್ಯುಮ್ನಾದಿಗಳಿಗೂ ಸಂದೇಶಗಳಿವೆ. ಕೌರವನ ದೃಷ್ಟಿಯಲ್ಲಿ ವಿರಾಟ ದ್ರುಪದರು ತುಂಬ ಉನ್ನತ ಮಟ್ಟದ ಜನ. ಆದರೆ ಅವರು ನೀಚರ ಸಹ ಸಹವಾಸಕ್ಕೆ ಬಿದ್ದು ಹಾಳಾಗಲು ಹೊರಟಿದ್ದಾರೆ. ಸಹಜವಾಗಿಯೇ ಪಾಂಡವರು ಕೆರಳುತ್ತಾ ಪ್ರತಿ ಸಂದೇಶವನ್ನು ಪ್ರತಿ ಸಂದೇಶವನ್ನು ಕಳುಹಿಸುತ್ತಾರೆ. ವ್ಯರ್ಥವಾಗಿ ಕೌರವನು ಭೀಷ್ಮಾದಿಗಳ ಸಾವಿಗೆ ಹಾದಿ ಹಾಕಿದ್ದಾನೆಂದು ಆರೋಪಿಸುತ್ತಾರೆ. ಕೌರವನಿಗೆ ಕಳುಹಿಸಿದ ಉತ್ತರವೂ ಉಗ್ರವಾಗಿದೆ. ಅಯ್ಯ ಕೌರವ, ಎಂದೂ ನೀನು ಮನುಷ್ಯನಂತೆ ನಡೆದುಕೊಳ್ಳಲಿಲ್ಲ. ಈಗ ಯುದ್ಧದಲ್ಲಾದರೂ ಪ್ರಾಮಾಣಿಕವಾಗಿ ನಡೆದುಕೋ. ಉಲೂಕ ತಾಂಬೂಲಾಭರಣಗಳಿಂದ ಸತ್ಯ ಸತ್ಕೃತನಾಗಿ ಹಿಂದಿರುಗಿದ. ಆದರೆ ಯುದ್ಧದಲ್ಲಿ ಸಹದೇವನಿಂದ ಅವನು ಮೃತನಾದ. ಉಲೂಕನಿಗೆ ಶಕುನಿ, ಕೈತವ, ಸೌಬಲ ಸುತ ಎಂಬ ಹೆಸರುಗಳೂ ಇವೆ. ಇವಿಷ್ಟು ಉಲೂಕನ ಕುರಿತಾದ ಸಣ್ಣದಾದ ಮಾಹಿತಿ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಸಿಗೋಣ. ನಮ್ಮ ಸುದ್ಯಾನಕ್ಕೆ ನಿಮ್ಮ ಬೆಂಬಲವಿರಲಿ, ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. ಧನ್ಯವಾದಗಳು ಸ್ನೇಹಿತರೆ.